ಬಸವ ಜಯಂತಿ ಅಂಗವಾಗಿ nelamangala ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಬಸವ ಭಾರತ ಪ್ರತಿಷ್ಠಾನ nelamangala ಹಾಗೂ ಪವಾಡ ಶ್ರೀ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ nelamangala ಇವರ ವತಿಯಿಂದ ಅಂತಾರಾಜ್ಯ ಮಟ್ಟದ ವಚನಗಳ ಕಂಠಪಾಠ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿ ಮಾಡಿದ್ರು. ಈ ಸಂದರ್ಭದಲ್ಲಿ ಗುರುಪುರ ಜಂಗಮ ಮಠದ ಶಿವರುದ್ರ ಮುನಿ ಸ್ವಾಮೀಜಿ ಇನ್ನಿತರ ಗಣ್ಯರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ರಾಜ್ಯದ ಹಲವು ಜಿಲ್ಲೆಗಳಿಂದ ಹಾಗೂ ಬೇರೆ ಬೇರೆ ರಾಜ್ಯದ ವಚನ ಕಂಠಪಾಠ ಸ್ಪರ್ಧಿಗಳು ಭಾಗವಹಿಸಿದ್ರು.
ಸರ್, ನಾವು ತುಮಕೂರಿಂದ ಬಂದಿದ್ದೀವಿ ಸರ್. ಇಲ್ಲಿ ಹೋದ ವರ್ಷನೂ ನನ್ನ ಮಗ ಭಾಗವಹಿಸಿದ್ದ. ವಚನ ಕಂಠ ಪಾಠ ಸ್ಪರ್ಧೆನ ತುಂಬ ಚೆನ್ನಾಗಿ ಒಂದು ಸಾವಿರ ವಚನ ಹೇಳೋದಕ್ಕೆ ಇಡ್ತಾ ಇದ್ದಾರೆ. ಹೋದ ಸರಿ ತುಂಬಾನೇ ಜನ ಕಾಂಪಿಟರ್ಸ್ ಇದ್ರು, ಈ ಸರಿನೂ ತುಂಬ ಜನ ಬಂದಿದ್ದಾರೆ ಎಲ್ಲ ಕಡೆಯಿಂದ. ಈ ಸರಿ ಅಂತರ್ರಾಜ್ಯದಿಂದನೂ ಬಂದಿದ್ದಾರೆ. ಏ ಹೋದ ಸರಿ ಕರ್ನಾಟಕದವ್ರು ಮಾತ್ರ ಬಂದಿದ್ರು. ನಾವು ತುಮಕೂರಿಂದ ಬಂದಿದ್ದೀವಿ, ಸಿದ್ಧಗಂಗಾ ಮಠದಿಂದ, ಬಸವಪಟ್ಟಣ ನಮ್ಮೂರು. ನಾಗಮಣಿ ರಾಮಚಂದ್ರ ಅಂತ ನನ್ನ ಹೆಸರು. ನನ್ನ ಮಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾನೆ, ಧನುಷ್ ಕೆ ಆರ್ ಅಂತ. ಕುಂಚುಟಿಗ ಶಿರೋಮಣಿ, ಬಾಲಸಂಗೀತ ರತ್ನ ಎಲ್ಲ ಪ್ರಶಸ್ತಿ ಬಂದಿದೆ, ಅಸಾಧಾರಣ ಪ್ರತಿಭೆ ಅವಾರ್ಡ್ ಎಲ್ಲ ಬಂದಿದೆ. ಈ ವಚನದಲ್ಲೂ ಭಾಗವಹಿಸ್ಬೇಕು ಅಂತ ಬಂದಿದ್ದಾನೆ. ಎಲ್ಲರ ಆಶೀರ್ವಾದದಿಂದ, ಶ್ರೀ ಶಿವಕುಮಾರ ಸ್ವಾಮಿ ಆದ ಆಶೀರ್ವಾದ ಮತ್ತೆ ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದದಿಂದ ನಾವು ಬಂದಿದ್ದೀವಿ ಸರ್. ವಚನ ಆದಷ್ಟು ಅವನ ಕೈಯಲ್ಲಿ ಹಾಡ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ದೇವ್ರ ಇಚ್ಛೆ ಸರ್.
ತುರುವೇಕೆರೆ ತಾಲೂಕು ನೀರ್ಗುಂದದಿಂದ ಬಂದಿದ್ದೀನಿ. ಇಲ್ಲಿ nelamangalaದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಯವರ ಹನ್ನೆರಡನೇ ಶತಮಾನದ ವಚನಗಳ ಕಾರ್ಯಕ್ರಮ ಏರ್ಪಡಿಸಿದ್ರು. ನಾನು ಕೇಳಿದ ತಕ್ಷಣ ಒಂಥರ ಕುತೂಹಲ ಆಯಿತು. ಅಂದರೆ ಹನ್ನೆರಡನೇ ಶತಮಾನದ ವಚನಕಾರರ ವಚನಗಳನ್ನ ನಾವು ಈಗಲೂ ಸ್ಮರಿಸ್ತಾ ಅವ್ರನ್ನ ಇನ್ನು ಮುಂದೆ ಹೀಗೆ ಎಲ್ಲ ವಚನಗಳನ್ನು ನಾವು ಸ್ಮರಿಸ್ತಾ ಅವರ ವಚನಗಳನ್ನೆಲ್ಲ ನಾವು ಅಳವಡಿಸ್ಕೊಂತ ಇನ್ನು ಹೀಗೆ ಮುಂದೆ ಇನ್ನೂ ಕಾರ್ಯಕ್ರಮಗಳನ್ನ ಮಾಡಲಿ, ಇನ್ನೂ ವರ್ಷ ವರ್ಷ ಮಾಡಲಿ ಅಂತ ಕೇಳ್ಕೊಂತೀನಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬೆಡ ಬಡಗ ನೀನು, ನೀನೈಕದ ಮಕ್ಕಳು ಇಲ್ಲವಯ್ಯ ಕೂಲಿಯ ಸಂಗಮದೇ. ನಿನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಕಿರಿಯರಿಲ್ಲವೆಂಬ ಪಾದ ಸಾಕ್ಷಿ, ಎನ್ನ ಮನ ಸಾಕ್ಷಿ ಕೂಡೆ ಸಂಗಮ ದೇವ. ಮಾಡಿ ಮಾಡಿ ಕೆತ್ತಲು ಮನವಿಲ್ಲದೆ, ನೀತಿ ನೀತಿ ಕೆತ್ತಲು ನಿಜವಿಲ್ಲದೆ, ಆಡುವ ನೀಡುವ ನಿಜ ಗುಣ ಒಯ್ಯದೆ ಕೂಟಿ ಕೊಪ್ಪ ನಮ್ಮ ಕೂಡೆ ಸಂಗಮ ದೇವ. ಉಳಿದವರು ಶಿವಾಲಯದವ ಮಾಡುವರು, ನಾನೇನು ಮಾಡಲು ಬದವನಯ್ಯ. ಎನ್ನ ಕಾಳೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ, ಸಕಾಲ ಕೂಡೆ ಸಂಗಮದೆ ಹಿತಲು ಬಸವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹಾವು ಹೌದಿರಬೇಕು, ನುಡಿವರಗಾಗಿ ನೆದೆಯಲಬಿದ್ದರೆ ಮೆಚ್ಚನ ಕೂಡೆ ಸಂಗಮದೆ ನಿದಲು ಬಸವ. ಹರಬೇಡ ಕೊರಬೇಡ, ಖುಷಿಯ ನುಡಿಯಲು ಬೇಡ, ಕುಣಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿಯಲು ಅರಿಯಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಪೂಜೆ ಸಂಗಮ ದೇವನ ಪರಿ. ನೀರಿಗೆ ನೈನಿಗಳೇ ಶೃಂಗಾರ, ಸಮುದ್ರಕ್ಕೆ ಅಲೆಗಳೇ ಶೃಂಗಾರ, ಆನೆಗೆ ಗುಣವೇ ಶೃಂಗಾರ.
ಎರಡನೇ ವರ್ಷದ ಕಂಠಪಾಠ ಸ್ಪರ್ಧೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ, ಈಗ ಬಂದಿರತಕ್ಕಂಥ ಮಕ್ಕಳು ಎರಡನೇ ವಯಸ್ಸಿಂದ ಹಿಡಿದು ಎಂಬತ್ತನೇ ವಯಸ್ಸಿನವರೆಗೂ ಕಂಠಪಾಠ ಸ್ಪರ್ಧೆಗೆ ಸಾಕಷ್ಟು ಜನ ಸ್ಪರ್ಧಾರ್ಥಿಗಳು ಬಂದಿರತಕ್ಕಂಥದ್ದು. ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದಾಗ ರಾಜ್ಯದ ಕರ್ನಾಟಕ ರಾಜ್ಯ ವ್ಯಾಪ್ತಿಯಾಗಿ ನಾವು ಪ್ರಾರಂಭ ಮಾಡಿದ್ವಿ. ಈ ವರ್ಷ ಅಂತಾರಾಜ್ಯ ಅಂತಕ್ಕಂಥದ್ದು ಕೇರಳ ಮತ್ತು ತಮಿಳುನಾಡು, ಆಂಧ್ರದಿಂದ ಕೂಡ ಸ್ಪರ್ಧಾಳುಗಳು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ. ಸಂತೋಷ ಅನ್ನೋದಕ್ಕಿಂತ ಮುಖ್ಯವಾಗಿ ವಚನ ಸಾಹಿತ್ಯವಾಗಿರ್ತಕ್ಕಂಥದ್ದು, ಶರಣರ ವಚನಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು ಸಾಕಷ್ಟು ಜನ ಮನೇಲಿದ್ದರು. ಅವ್ರಿಗೊಂದು ವೇದಿಕೆ ಅಂತಕ್ಕಂಥದ್ದು ಶ್ರೀ ಮಠದಿಂದ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಬಂದಿರತಕ್ಕಂಥ ಎಲ್ಲ ಸ್ಪರ್ಧಾಳುಗಳು ಆ ಸಂತಸವನ್ನು ವ್ಯಕ್ತ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ತರ್ತಕ್ಕಂಥದ್ದು. ಜೊತೆಗೆ ಇದು ಕಾರಣ, ಇದು ಹುಟ್ಟಾಕಿದ ಕಾರಣ, ಮೊದಲು ನಮ್ಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರಿದ್ದಾಗ ಪ್ರತಿ ವರ್ಷವೂ ಕೂಡ ನಮ್ಮ ಶಿವರಾತ್ರಿ ದಿವಸ ಶಿವರಾತ್ರಿ ದಿವಸ ವಚನ ಸ್ಪರ್ಧೆಯನ್ನು, ಕಂಠಪಾಠ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ಅದರಲ್ಲೆಲ್ಲ ಭಾಗವಹಿಸ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ನಡೀತಾ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಶಿವರಾತ್ರಿ ದಿವಸ ಎಲ್ಲರಿಗೂ ಆ ಕಡೆ ಈ ಕಡೆ ದೇವಸ್ಥಾನಗಳ ಒಡನಾಟದಿಂದ ಓಡಾಡೋದ್ರಿಂದ ಅದು ಸ್ಪರ್ಧೆ ಸ್ವಲ್ಪ ಕುಂಠಿತವಾಗ್ತಾ ಇರ್ತಕ್ಕಂಥ ದೃಷ್ಟಿಯಿಂದ ಬಸವ ಜಯಂತಿ ದಿವಸ ಇದು ಆಯೋಜನೆ ಮಾಡಿದ್ರೆ ಬಹಳ ಸೂಕ್ತವಾಗಿರ್ತಕ್ಕಂಥದ್ದು ಅಂತ ದೃಷ್ಟಿಯಿಂದ ಬಸವ ಜಯಂತಿಯ ಹಿಂದಿನ ದಿವಸ ಪ್ರತಿ ವರ್ಷವೂ ಕೂಡ ಆ ಈ ವಚನ ಕಂಠಪಾಠ ಸ್ಪರ್ಧೆಯನ್ನು ಪ್ರಾರಂಭ ಮಾಡೋಕ್ಕೆ ಪ್ರೇರಣೆ ನಮ್ಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರ ಆಶೀರ್ವಾದ ಅಂತಕ್ಕಂಥದ್ದನ್ನು ಜೊತೆಯಲ್ಲಿ ಹೇಳ್ತಾ, ಕಳೆದ ವರ್ಷ ಎಂಟುನೂರ ಎಂಬತ್ತಾರು ವಚನಗಳನ್ನು ಹೇಳಿರ್ತಕ್ಕಂಥ ಪಿ ಯು ಸಿಯ ಹೆಣ್ಮಗಳು. ಎರಡನೇ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಹೆಣ್ಮಗಳು ಎಂಟನೇ ತರಗತಿಯ ಹೆಣ್ಮಗಳಾಗಿರ್ತಕ್ಕಂಥದ್ದು. ಮೂರನೇ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಡಿಗ್ರಿ ಓದ್ತಕ್ಕಂಥ ಯುವಕನಾಗಿರ್ತಕ್ಕಂಥವ್ರು ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತದ್ದು. ಈ ವರ್ಷ ಸಾವಿರ ವಚನಕ್ಕೂ ಹೇಳ್ತಕ್ಕಂಥವ್ರು ಸುಮಾರು ಒಂದು ಆರು ಏಳು ಜನ ಬಂದಿರತಕ್ಕಂಥವ್ರು. ಅವರಲ್ಲಿ ಯಾರು ಹೆಚ್ಚು ವಚನ, ಮೊದಲನೇ ಸಾವಿರದ ಇನ್ನೂರು ವಚನ ಹೇಳಿದರೆ ಮೊದಲನೇ ಅಂತಕ್ಕಂಥದ್ದು ನಾವು ಪರಿಗಣನೆ ಮಾಡ್ತೀವಿ. ಸಾವಿರ ಇನ್ನೂರಕ್ಕಿಂತ ಕಮ್ಮಿ ನೂರು ಸಾವಿರನ ಹೇಳಿದ್ವಿ ಅಂತಂತಂದ್ರೆ ಅವ್ರಿಗೆ ಎರಡನೇ ಬಹುಮಾನ ಅಂತಕ್ಕಂಥದ್ದು. ಮೂರನೇ ಬಹುಮಾನ ಅದರಲ್ಲಿ ಕಮ್ಮಿ ಯಾರು ಬಂದಿರತಕ್ಕಂಥದ್ದು ಅವರಿಗೆ ಮೂರನೇ ಬಹುಮಾನ. ಮೊದಲನೇ ಬಹುಮಾನ ಒಂದು ಲಕ್ಷ ಬಹುಮಾನ ಆಗಿರ್ತದೆ. ಅದರ ಜೊತೆಗೆ ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ ಅಂತಕ್ಕಂಥದ್ದು, ಮೂರನೇ ಬಹುಮಾನ ಐವತ್ತು ಸಾವಿರ, ಸಮಾಧಾನಕರ ಬಹುಮಾನ ಅಂತಕ್ಕಂಥದ್ದು ನಾಲ್ಕು ಹತ್ತು ಸಾವಿರ ಕೊಡ್ತಕ್ಕಂಥದ್ದು ಇರ್ತದೆ ಅಂತಕ್ಕಂಥದ್ದನ್ನು ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ತಕ್ಕಂಥ.
ಬಾಬಾ ಬಣ್ಣನ ತುರಿ ತಂಗಡ ಗೆಲುವಡ ಓಂ ನಮ ಶಿವಾಯ ಸ ಎಂದರೆ ಸಾಕು. ಬಾಬಾ ಬಣ್ಣನ ತುರಿ ತಂಗಡ ಗೆಲುವಡ ಓಂ ನಮ ಶಿವಾಯ ಎಂದರೆ ಸಾಲದೆ. ಹರ ಹರ ಶಂಕರ ಶಿವ ಶಿವ ಶಂಕರ ಜಯ ಜಯ ಶಂಕರ ಶರಣು ತಿದನ.
ಸಹಿಸದು ನೋಡ ನೆರೆಯ ನರಿದುದು ಅರಿದುದು ನೋಡ ಚನ್ನಮಲ್ಲಿಕಾರ್ಜುನಯ್ಯ ನೀವೊಲಿವ ಶರಣಕ್ಕೆ ನಿಸ್ಸೀಮ ಸುಖಬಹುದಯ್ಯ.
nelamangala ದ ಈ ಒಂದು ಪವಾಡ ಬಸವಣ್ಣ ಮಠದಲ್ಲಿ ವಚನ ಸಾಹಿತ್ಯ ಜಗತ್ತಿನಾದ್ಯಂತ ಹರಡಬೇಕು, ವಚನಗಳಲ್ಲಿರ್ತಕ್ಕಂಥ ಮೌಲ್ಯಗಳು ಜಗತ್ತಿನಾದ್ಯಂತ ಜನಮನಗಳಲ್ಲಿ ಬಿತ್ತರಿಸ್ತಕ್ಕಂಥ ಒಂದು ಕಾರ್ಯ ಆಗಬೇಕು ಅಂತಕ್ಕಂಥ ಸ ಸದುದ್ದೇಶ ಇಟ್ಟುಕೊಂಡು ಈ ಒಂದು ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಚನ ಸ್ಪರ್ಧೆ ಅಂದರೆ ವಚನ ಕಂಠಪಾಠ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ವಚನಗಳು ನಮ್ಮ ಜೀವನದ ಮೌಲ್ಯಗಳು, ಬದುಕಿನ ಸೂತ್ರಗಳು, ವಚನಗಳು ಶ್ರೇಷ್ಠ ಮಂತ್ರಗಳು, ಸುಖ ಶಾಂತಿ ನೆಮ್ಮದಿಯ ಬದುಕಿನ ದಿವ್ಯ ಸೂತ್ರಗಳು. ವಚನಗಳಲ್ಲಿ ಶರಣ ದರ್ಶನವಿದೆ, ಜೀವನಕ್ಕೊಂದು ದಾರಿ ಇದೆ, ಭವಗೆಲ್ಲುವ ಗುರಿ ಇದೆ, ಸದ್ಭಾವದ ಸೌರಭವಿದೆ, ಪರಿಪೂರ್ಣ ಜೀವನ ದರ್ಶನವಿದೆ. ವಚನ ಸಾಹಿತ್ಯವಿದ್ದ ಮನೆ ಮಹಾಮನೆ ಆಗಬೇಕು. ಮಾ ಏನಂದರೆ ಇದೊಂದು ಜಗತ್ತಿಗೆ ಕೊಡುಗೆ ಆಗಬೇಕು, ಕೊಡುಗೆ ಆಯ್ತು ವಚನ ಸಾಹಿತ್ಯ, ಅದು ಜನ ಜನಮನದಲ್ಲಿ ಬಿತ್ತಬೇಕಂತಕ್ಕಂಥ ಉದ್ದೇಶವೇ ಈ ಒಂದು ವಚನ ಪುಸ್ತಕ ಕಂಠಪಾಠದ ಸ್ಪರ್ಧೆಯ ಉದ್ದೇಶವಾಗಿದೆ.
ವಿಶೇಷ ಅಂದ್ರೆ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಪುಟಾಣಿಗಳಿಂದ ಹಿಡಿದು ದೊಡ್ಡವರ ತನಕ ಭಾಗವಹಿಸಿದ್ದು ಕಂಡುಬಂತು. ಒಟ್ಟಾರೆ ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳ ಅಳವಡಿಕೆಯ ಮೂಲಕ ಸಮ ಸಮಾಜ ನಿರ್ಮಾಣ ಮಾಡುವ ಔದಾರ್ಯತೆ ಮೆರೆಯಲು ಹೊರಟಿರುವ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ.